ಏ ಅಲ್ಲಿ ಮೇಲೆ ಎನಿಮಿ.
ಏ ಇನ್ನೊಂದು ಗ್ಲೂವಲ್ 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 ಹಿಂದೆ ಹಿಂದೆ.
ರಶ್ ಅವ ನೋಡು ಅಲ್ಲಿ.
Capturing the defense airdrop.
ನಾನ್ ಸಹ ಬಂದಿದ್ದೇನೆ. ಇದೆಂತ ದಾಸನಲ್ಲಿ.
ಇರು ಮಾರೆ, ಎಂತ ಸಾವು ನಿಮ್ದು.
ನಮಸ್ಕಾರ boss, welcome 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 back to my YouTube channel. ಗುರು, ನಾವೀಗ ಆಡ್ತಾ ಇದ್ದೀವಿ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡು, ಅದು ಬರ್ಮುಡಾ ಮ್ಯಾಪಲ್ಲಿ. ಬರ್ಮುಡಾ ಮ್ಯಾಪಲ್ಲಿ ಎಲ್ಲಿ ಇಳಿತಾ ಇದೀವಪ್ಪ ಅಂದರೆ ನಾವು ಇಳಿದೆ ಪೀಕಲ್ಲಿ ಮಚ್ಚಿ.
ನಿಮ್ಮನ್ನೆಲ್ಲ ಕರ್ಕೊಂಡು ಮರೆ, ನಾನು ಸ್ಕೋಪ್
ನಾನು ಇದ್ದಾರೆ ಟ್ವಿಸ್ಟರ್ ಮತ್ತು ಮಿಥುನ್. ಅವಾಗ ನಾವು ಇಳಿದಂಥ ಪೀಕಲ್ಲಿ ಮಚ್ಚಿ ಬೇಸನ್ ನಿಮ್ಗೆ ಇಳಿದವರು ಒಂದು 2ರಿಂದ 3 ಸ್ಕ್ವಾಡ್ ಅಂತೂ ಪಕ್ಕ ಐತೆ. ಪಟಕ್ ಸಲ್ಯೂಟ್ ಮಾಡ್ಕೊಂಡು ಸೀದಾ ಅಂತಮನವ್ರ ಮೇಲೆ ರಶ್ ಹೊಡಿತೆ.
ಇಲ್ಲ ಮಾರ್ರೆ.
ಎಲ್ಲಿ ಬೇಜಾನ್ ಎನಿಮಿಗಳು ಬಂದ್ರಲ್ಲ ಎಲ್ಲಿ? ಏ ಇಲ್ಲ ಇಲ್ಲ ಇಲ್ಲ.
ನಾನು ಇದು ಕಿಲ್ ಸಿಗುತ್ತೆ ಅನ್ಕೊಂಡಿದ್ದೆ.
ಏ ಈ back side back side back side ಒಬ್ಬ.
ನಾನು ಹೋಗಿ ಹೋಗಿ ನಂಗೆ ನೀನು ತಗ್ತೀಯನ್ನಲ್ಲ ಮಾರ್ರೆ.
ಇಲ್ಲಿ ಇಲ್ಲಿ ಈ ಸೈಡ್ ಇದ್ದಾನೆ ಆಯ್ತಾ, ಈ ಸೈಡ್ ಬ್ಯಾಕ್ ಸೈಡ್.
ನೀವಾ?
ಏನಪ್ಪ ಹಿಂಗೆಲ್ಲ ಗ್ಲೂ ಹಾಕಿದ್ದೀರ ಇಲ್ಲಿ?
ನಾನು ಪ್ಯಾಕ್ ಮಾಡಿದ್ ಮಾರ್ರೆ.
ಏ ಇಲ್ಲೇ ಸುಜಯ್, ಇಲ್ಲೇ ನಿಮ್ಮಿ ಇನ್ನಷ್ಟು.
ಎಲ್ಲ ಆಚೆ ಸೈಡ್ ಇದೆ.
Double takedown.
ಒಂದು ಕಿಲ್ ಇದು.
ಯಾರು ಯಾರು ನಾ ಮಾಡಿಲ್ಲ ಮಾರ್ರೆ, ನೀ ಏನು ಯಾರಿಗೆ ಹೇಳುದು? ಇಲ್ಲಿ ನಿಮ್ಮ ಸುಜಯ್ ಸುಜಯ್ ಇಲ್ಲಿ ನಿಮಗೆ ಬಂದ ಬಂದ.
ಅಲ್ಲ, ಇಲ್ಲಿ ಯಾರು ಕಿಲ್
ಇವೇ ಉನ್ಸ್ಕೋ
ಸಿಕ್ಕಿಲ್ಲ ಅವನು. ಇನ್ನೊಂದು ಬುಲೆಟ್ ಅಲ್ಲ, ಅವನು ಓಡೋಗ್ಬಿಟ್ಟ. ಅಣ್ಣ, ಎಲ್ಲ ಕಳ್ತನ ಮಾಡ್ದೆ.
ನಾಕ್ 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 ನಾಕ್. ಇಲ್ಲಿ ಇಲ್ಲಿ. ಬ್ರೋ ಬ್ರೋ ಬ್ರೋ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬೇಗ ಬೇಗ.
ಬ್ರೋ, ನಂಗೆ ಧರ್ಮದ ಕಿಲ್ ಸಿಕ್ತು ಬ್ರೋ.
ಇಲ್ಲಿ ನಾಕಾಗಿದ್ದೇನೆ.
Help me!
ಇಲ್ಲ ಬ್ರೋ, ರಿವೈವ್ ಮಾಡ್ತಿದ್ದೇನೆ.
Team wipeout.
ಅದಕ್ಕೆ.
ಎಂತ ಸಾವು ಮಾರ್ರೆ ನಂದು. ಅದೇ ಅದು ಧರ್ಮದ ಕಿಲ್ ಹೋಗಿತ್ತು.
Thanks.
ಸಿಕ್ತು ಒಂದು ಧರ್ಮದ ಕಿಲ್.
ಸಿಕ್ತಾ?
ಮಚ್ಚಿ ಪೀಕಲ್ಲಿ ಇಳಿದ ತಕ್ಷಣ ನನ್ನ 4 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ.
ಬೆಂಕಿ ಮಾರ್ರೆ.
ಏನು ನಿಮಗಳು ರಶ್ ಹೊಡೆದ್ರು ಮಚ್ಚಿ, ಯಾಕೆ ಕೇಳ್ತೀಯ?
ಹ್ಞೂ
ಹಾ.
ಆಲ್ಮೋಸ್ಟ್ ಪೀಕಿಗೆ ಬಂದವರೆಲ್ಲ ಕ್ಲಿಯರ್ ಆದರು ಅಂತ ಅಂದ್ಕೊಳ್ತೀನಿ ಗುರು.
I need equipment.
ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೇನಾರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಕೇಳ್ತಿಲ್ಲ ಮಚ್ಚಿ, ಕನ್ನಡಿಗರಾಗಿ
Resources here.
ಎಲ್ಲಿ ನಾ
ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ. ಹಾಗೆ ನಂದು 2K ಆಗಲಿಕ್ಕೆ ಜಾಸ್ತಿ ಏನಿಲ್ಲ, ಇನ್ನೂ 80 ಸಬ್ಸ್ಕ್ರೈಬ್ ಬೇಕಾಗಿದೆ.
ಎಂತ?
ಆದಷ್ಟು ಈ ವಿಡಿಯೋ ಮುಖಾಂತರನೇ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಗುರು ನಿಮ್ಮ ಹತ್ರ.
ಬನ್ನಿ, ಪೀಕ ಖಾಲಿ. ಸುಜಯ್ ಬಾ. ಯಾವುದಕ್ಕೂ ಕಾಯಿನ್ ಎಲ್ಲ ರೆಡಿ ಇಟ್ಟಿರ ಆಯ್ತಾ ಸುಜಯ್?
ಎಲ್ಲ ಬ್ರೋ.
ಸುಜಯ್, ಇಲ್ಲಿ ಡ್ರಾಪ್ ಲೂಟ್ ಆಯ್ತು ಬಾಬಾ, ಡ್ರಾಪ್ ಲೂಟ್ ಆಯ್ತು.
ನಾ ಸೂಪರ್ ನೋಡಿ ಬ್ಯಾಕ್ ಸ್ಲಿಪ್ ಆಯ್ತಲ್ಲ ಬ್ಯಾಕ್ ಅಲ್ಲಿ.
ಇಲ್ಲೇ ಇದೆ.
ಏ, ನನ್ನ ಹತ್ರ ಎನಿಮಿ.
ಆಯ್ತಾ, ಈಗ ಐತಪ್ಪ. ಎಕ್ಕು ಎಕ್ಕು, ಬೇಗ ಎಕ್ಕು. ಎಕ್ಕು ಮಾರ್ಯ.
ಏ, ಇಬ್ರು ಇದ್ದಾರೆ, ಬನ್ನಿ ಬನ್ನಿ, ರಿವೈವ್ ಕೊಡ್ತೀವಿ, ಬನ್ನಿ
ಸರಿ ಸರಿ ಸರಿ.
ಬನ್ನಿ ಬನ್ನಿ.
ಎಲ್ಲ ಅವ್ರು ಹೇಳ್ತಾ ಇದೀನಿ ಎಕ್ಕು ಅಂತ.
ಮಚ್ಚಿ ಇಬ್ಬರೇ ಇದ್ದಾರಂತ ನಾನು ಹೊಡಿಯೋಕೆ ಹೋದೆ, ಒಬ್ಬನಂತೂ ನಾಕ್ ಮಾಡಿದ್ದೆ, ಆದರೆ ಇನ್ನೊಬ್ಬನಿಗೆ ಸರಿಯಾಗಿ ಡ್ಯಾಮೇಜ್ ಬಿದ್ದಿತ್ತು.
ಹೊಡಿ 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 ಹೊಡಿ, ಇಬ್ಬರೇ ಇದ್ದಾರೆ. ಏ, ಲೇಟ್ ಮಾಡ್ಕೊಂಡು ಇಲ್ಲ ಇಲ್ಲ ಲೇಟ್ ಮಾಡಿ.
ನಾನು ವಾಲ್ ಹಾಕಕ್ಕೆ ಹೋಗಿ ಹೊಗೆ ಹಾಕಿಸ್ಕೊಂಡೆ ಮಚ್ಚಿ. ಹಾಗೆ ನಮ್ಮ ಟೀಮೇಟ್ ಅವರು ಅವ್ರೇನು ಕಮ್ಮಿ ಇಲ್ಲ, ಇಬ್ಬರನ್ನೂ ಮಂತು ಮನೆಗೆ ಕಳಿಸಿದ್ದಾರೆ.
ಲೇಟ್
ಆಗ ನೋಡ ಮಚ್ಚಿ, ನಮ್ಮ ಟೀಮೇಟ್ ರಿವೈವ್ ಕೊಡ್ತಾನಿಲ್ಲ ಅಂತ.
ನಾ ಇಲ್ಲೇ ಬರ್ತೀನಿ ಬರ್ತೀನಿ.
ಅವ್ರೇ ರಿವೈವ್ ಕೊಟ್ಟ ಮಚ್ಚಿ, ರಿವೈವ್ ಕೊಟ್ಟ ಮಚ್ಚಿ. ಪೀಕಲ್ಲಿ ಏನೋ 4 ಕಿಲ್ ಆಯಿತು. ಪೀಕ್ ಆದಮೇಲೆ ನನಗೆ ಜಾಸ್ತಿ ಎನಿಮಿಗಳು ಸಿಗ್ತಾ ಇಲ್ಲ ಮಚ್ಚಿ. ಇವರಿಬ್ಬರು ಏನೋ ಸಿಕ್ಕರು, ಇವರನ್ನು ಹೊಡೆಯೋಕೆ ಹೋಗಿ ನಾನೇ ಹೊಗೆ ಹಾಕಿಸ್ಕೊಂಡಿದ್ದೆ.
ಎಲ್ಲ ಲೂಟ್ಕೊಂಡು ಹೋಗಿದ್ದಾರೆ ಮಾರ್ರೆ.
ಹಾಗೆ ಇಲ್ಲಿಂದ ಸೀದಾ ಪಯಣ ಬಳಸ್ದೆ ಮಚ್ಚಿ ಮುಂದೆ ಎನಿಮಿಗಳಿರೋ ಕಡೆಗೆ. ನಂದೇ ಕಿಲ್ ಕಮ್ಮಿ ಆಗಿರೋದು, ಮತ್ತು ನಮ್ಮ ಟೀಮೇಟ್ ಎಲ್ಲ ಸರಿಯಾಗಿ ಗೋರಿದ್ದಾರೆ ಮಾತ್ರ ಕಿಲ್ಗಳನ್ನು.
ನೋಡ್ರಿ, ಹೆಡ್ ಶಾಟ್ ಅಂತ ಬರುತ್ತೆ ಹಿಂಗೆ. ಏ ಬ್ರೋ, ನಿಮ್ ಜೊತೆ ನಾನ್ ನಿಮ್ ಜೊತೆನೆ ಇರ್ತೀನಿ.
ನನ್ನ ಬೈಕ್ ಎಲ್ಲಿ ಐತೆ? ಹಾ, ಅದೇ ಅದೇ ಅದೇ. ಈಗ ಒನ್ ಟ್ಯಾಪ್ ಅಲ್ಲಿ ಮೇಲೆ ಇದ್ದಾನೆ ಆಯ್ತಾ? ಅಲ್ಲಿ ಮೇಲೆ ಇದ್ದಾನೆ ಮಾರ್ರೆ.
ಹೊಡೆದಿದ್ದೀನಿ ಅವನ್ಕು. ಅವನ್ಕು 100 ಡ್ಯಾಮೇಜ್ ಬಿತ್ತು, ಅದಕ್ಕೆ ಹೋದ ಸೈಡ್ಕ.
ಅಲ್ಲ ಅಲ್ಲ, ಅಲ್ಲಿದ್ದಾನೆ ಮಾರ್ರೆ.
ನೋಡ್ರಿ, ಅಲ್ಲ ಅವನೇ ಕಾಣಿಸ್ತಾ ಇದ್ದಲ್ಲ. ಹೊಡೆದ್ರಾ?
ಹೌದೇ?
Resources here.
ಓಡ್ರಿ ಓಡ್ರಿ, ಬೇಗ ಓಡ್ರಿ. ಇನ್ನ ಇದಾರ ಮಾರ್ರೆ, ಹುಷಾರು. ಇನ್ನೊಬ್ಬ ಬಂದ ಇಲ್ಲಿ ಬಂಡೆ ಹತ್ರ. ನೋಡ್ರಿ ಅಲ್ಲಿ ಲೋಕುಂಗು.
ಬಾರಿ ಜೋರಿದ್ದಾರೆ ಮಾರ್ರೆ.
ನಂಗೆ ಅದಲ್ಲ ಖುಷಿ, ನಿಮ್ಮ ಕಿಲ್ಲು ಚೋರ್ ಮಾಡ್ತೀನಲ್ಲ ಅದು ನನ್ನ ಖುಷಿ.
ಚೋರೆ ಚೋರೆ.
ನಿಮ್ಮ ಜೊತೆನೆ ಇರ್ತೀನಿ ನಾನು.
ಗ್ಯಾರಂಟಿಯಾ?
ಹ್ಮ್. ಕಾರ್ ಗೀರೆಲ್ಲ ಎತ್ಕೊಂಡು ಓಡ್ಬಾರ್ದು. This is cheating bro.
I am going. I am not coming. Here is enemy. Super.
ಹೊಡೆದ್ರ ಅವ್ರ.
ಯಾನ್ ಸುನಿಲ್ ಓಲ್ ಬದುಕವ್ರು ರೆಡಿ ಇತ್ತು.
Thanks.
ಆ ಸುನಿಲ್ ಬ್ಯಾಕ್ ಪೋವಂದಿಲ್ಲ ಕಟ್ಟು.
ಓಡ್ತಾನ ಅಟ್ಲೀಸ್ಟ್.
Takedown spree.
ಅವ ಇಟ್ಲಿಸ್ಟ್ ಅಲ್ಲ ಮಾರ್ರೆ.
ಅಟ್ಲೀಸ್ಟ್ ಕಾರ್ ಎತ್ಕೊಂಡು ಹೋಗೋದ.
ಇಟ್ಲಿಸ್ಟ್.
Bro, Sunil bro, ಇವನ್ ಮೈಕ್ ಆಫ್ ಮಾಡ್ಕೊತಾನ.
ಇಲ್ಲಿ ನಾಲ್ಕು ಒಬ್ಬ ನಾಲ್ಕು ಒಬ್ಬ ನಾಲ್ಕು ಒಬ್ಬ ನಾಲ್ಕು.
ಒಬ್ಬ ರಿವ್ಯೂ ಮಾಡ್ತಾ ಇದ್ದಾನ.
Takedown spree. Team wipeout.
ಬೋರ್ನು ಮಾರ್ರೆ.
ಎಂತ ಮಾರ್ಯ ನನ್ನ ಕಿಲ್ಲು.
ಮಚ್ಚಿ. ಇಲ್ಲಿಗೆ ನನ್ನ 12 ಕಿಲ್ಲ ಭೂಯ
ವಿಡಿಯೋ ಬಂದದ್ದು.
ಹಾ, ವಿಡಿಯೋ ಆಯ್ತಪ್ಪ, ಎಕ್ಸಿಟ್ ಹಾಕದ್ ಇವಾಗ.
ಭೂಯ ಭೂಯ ಕೂಡ ಕಂಪ್ಲೀಟ್ ಆಯ್ತು ಮಚ್ಚಿ. ಈ ಸ್ಕ್ವಾಡ್ ಆಡಿದರೆ ಕಿಲ್ಲೇ ಆಗಲ್ಲ ಮಚ್ಚಿ. ಈಗ ನೋಡು, ಬರೀ 12 ಕಿಲ್ ಭಾರಿ ಕಷ್ಟಕ್ಕೆ.
ಬಾಯ್ ಸುನಿಲ್ ಬ್ರೋ.
ನೋಡು ಯಾರ್ಯಾರು ಎಷ್ಟು ಕಿಲ್ ಮಾಡೋರಂತ.
ಏ, ಮೈಕ್ ಆನ್ ಮಾಡು ಮಾರಿ, ಅಂತ ಸಾವು ನಿಂದು.
ನಂದು 12, ಸ್ಮೂತ್ 10, ಟ್ವಿಸ್ಟರ್ದು 2 ಮಚ್ಚಿ. ಓಕೆ, ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, see you, bye bye.
ಬೋರಿಗೆ.